ಎಲ್ರಿಗೂ ನಮಸ್ಕಾರ. ಒಂದು ನಗುವಿನೊಟ್ಟಿಗೆ ನಿಮ್ಮ ಜೊತೆಯಲ್ಲಿ ಬರುವಂಥ ಒಂದು ಅನುಭವ ಇದೆ ಗೊತ್ತಾ? ಅದಕ್ಕೆ ಎಷ್ಟು ಹೇಳಿದ್ರು ಅದನ್ನು ವರ್ಣಿಸೋಕ್ಕಾಗಲ್ಲ. ಅದನ್ನು ಅಂದರೆ ಆ ಮೆಷರ್ಮೆಂಟ್ ಆಫ್ ಹ್ಯಾಪಿನೆಸ್ ಇದೆಯಲ್ಲ, ಅದನ್ನು ಯಾವ ಯೂನಿಟ್ಸಲ್ಲಿ ಹೇಳೋಕ್ಕಾಗಲ್ಲ ನಾನು. ಯಾಕಂತಂದರೆ ಒಂದು ಗೆಲುವು ಎಷ್ಟು ಅಮೂಲ್ಯ ಮತ್ತು ಅನಿವಾರ್ಯ ಎರಡೂ ಕೂಡ ಆಗಿದೆ ಅಂತ ಅನ್ನುವಂಥದ್ದು ಒಂದು. ಎರಡನೇದ್ದು, ಈ ವರ್ಷ ಅಂದರೆ 2025 ಕನ್ನಡ ಚಿತ್ರರಂಗದಲ್ಲಿ ಅಂದರೆ ಒಂದು ಗೆಲುವಿನೊಟ್ಟಿಗೆ ಶುರು ಮಾಡ್ತಾ ಇದ್ದೀವಿ ಅಂತ ಅನ್ನುವಂಥದ್ದು ಇದೆ ಗೊತ್ತಾ? ಇದು ಚೂಮಂತರಿನ ಒಂದು ಭಾಗವಾಗಿ ಮಾತ್ರವಲ್ಲದೆ ಕನ್ನಡ ಚಿತ್ರರಂಗದ ಒಬ್ಬ ಕಲಾವಿದನಾಗಿ ನನಗೆ ಎಷ್ಟು ಹೆಮ್ಮೆ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ ಅಂತಂತಂದ್ರೆ, 2025 ಒಂದು ಬ್ಯಾಂಗಿನೊಟ್ಟಿಗೆ ಶುರು ಮಾಡುವಂಥದ್ದು, ಒಂದು ಒಳ್ಳೆ ವೈಬಿನೊಟ್ಟಿಗೆ ಶುರು ಮಾಡುವಂಥದ್ದು ಇದೆಯಲ್ಲ, ಅದು ನಿಮ್ಗಳಿಗೆ ಸೇರಬೇಕಾದಂಥ ಸಕ್ಸಸ್ ಅದು. ನಾನು ಎಷ್ಟು ಕಡೆ ಹೇಳ್ತಾ ಇರ್ತೀನಿ, ಅದು ನಿಜಾನೂ ಕೂಡ. ಯಾಕಂತಂದ್ರೆ ನಮಗೆ ಒಂಚೂರು ಪ್ರಮೋಷನಿನ ವಿಚಾರದಲ್ಲಿ ನಿಮಗೆ ತಲುಪಿಸೋ, ಅಂದ್ರೆ ಜನಕ್ಕೆ ತಲುಪಿಸೋವಲ್ಲಿ ನಾವು ಸ್ವಲ್ಪ ಒಂಚೂರು ಸ್ಲೋ ಆಯಿತು. ಆದರೆ ಇವತ್ತು ಈ cinema day by day, show by show ಜನಗಳು ಜಾಸ್ತಿ ಆಗ್ತಾ, ಶೋಗಳು ಜಾಸ್ತಿ ಆಗ್ತಾ ಹೋಗಿದೆ ಅಂತ ಅನ್ನೋದೇ ನಿಜವಾದ್ರೆ, ಇದಕ್ಕೆ ಮುಖ್ಯವಾದ ಕಾರಣ ಎಲ್ಲರೂ ನೀವು ಒಳ್ಳೊಳ್ಳೆಯ ಪದಗಳನ್ನ ಬರೆದಿರಿ, ನಮ್ಮ ಒಳ್ಳೊಳ್ಳೆಯ ರಿವ್ಯೂಸ್ಗಳನ್ನ ಹಾಕಿದ್ರಿ ಗೊತ್ತಾ? ಇದು ತುಂಬಾ ದೊಡ್ಡ ಆನೆ ಬಲ ನಮಗೆ ಸಿಕ್ಕಂಥದ್ದು, ಒಂದು ದೊಡ್ಡ ಆಶೀರ್ವಾದ ಏನು ಅಂತಂತಂದ್ರೆ, ಜನ ಈ ಸಿನಿಮಾ ಚೆನ್ನಾಗಿದೆ ನೋಡಿಲ್ವಾ ಗುರು, ಫಸ್ಟ್ ಹೋಗಿ ನೋಡಿ ಅಂತ ಅನ್ನುವಂಥದ್ದು ಇದೆ ಗೊತ್ತಾ? ಆಗ ಮಾತ್ರ ನಮ್ಮ ಸಿನಿಮಾದ ನಿಜವಾದ ಹೌದು ಗುರು ನಮ್ಗೆ ತಲುಪಿದೆ ಜನಕ್ಕೆ ಅಂತ ಅನ್ನುವಂಥದ್ದು. ಇವತ್ತು ಸಿನಿಮಾ ಗೆದ್ದಿದೆ ಅಂತ ಅನ್ನೋದ ವಿಚಾರವಾಗಿ ಇದನ್ನು ಹೇಳ್ಕೊಳ್ಳೋದಕ್ಕೆ ಅಂತ ನಾನು ಲಾಸ್ಟ್ ಟೈಮು ಕೂಡ ಹೇಳಿದ್ದೆ. ನಿಮ್ಮೆಲ್ಲರಿಗೂ thanks ಹೇಳೋದಕ್ಕೇನೆ, ಎಷ್ಟು thanks ಹೇಳಿದ್ರು ಸಾಲದು ರೀ ನಾನು. ಯಾಕಂತಂದ್ರೆ ಫಸ್ಟ್ ಡೇಗೂ, ಸೆಕೆಂಡ್ ಡೇಗೂ, ಥರ್ಡ್ ಡೇಗೂ ಏನೋ ಮ್ಯಾಜಿಕ್ ಆಯ್ತು ಗೊತ್ತಾ? ಒಂದು ಇವರು ಯಾರು, ನಾನು ಒಂದ್ ಎರಡು ಮೂರು ಅವರ್ ನಾನು ಸಿಕ್ಕಿಲ್ಲ ಅಷ್ಟೇ ಈ ತಂಡಕ್ಕೆ. ಆ 2-3 ಅವರ್ ಎಷ್ಟು ಪ್ಯಾನಿಕ್ ಆಗೋಗ್ಬಿಟ್ಟಿತ್ತು ಅಂತಂತಂದ್ರೆ, ಇವರು ಒಂದಿಷ್ಟು ಮೆಸೇಜ್ಗಳು ಕಳಿಸಿದ್ರು ನನಗೆ. ನಾನು ಯಾವುದನ್ನು ತೆಗೆದು ಸೈಡ್ಗೆ ಇಟ್ಬಿಟ್ಟಿದ್ದೆ. ಅಂದ್ರೆ ಇನ್ನೂ ಚೂರು ಏನೋ ಆಗ್ಬೇಕಾಗಿತ್ತು. ಅಂದ್ರೆ ಆಕ್ಚುಲಿ ನಾವು ತಲುಪಿಸ್ಬೇಕಾಗಿದ್ದಂಥ ಟೈಮಲ್ಲಿ ನಮ್ಗೆ ಆಗ್ಲಿಲ್ಲ, ಅದೊಂದು ವಿಚಾರ. ಅದಾದ್ಮೇಲೆ ಅವ್ರದ್ದೊಂದು ಮೆಸೇಜ್ ಬರುತ್ತೆ, "Something magic is happening sir" ಅಂತ. ನನಗೆ ಅವಾಗಲೂ ನಂಬಿಕೆ ಇಲ್ಲ. ಅಂದ್ರೆ ಇದೊಂದು ಆಶಾಭಾವನೆ ಇರುತ್ತೆ, ಬಟ್ ನಿಜ ಆಗ್ಲಿ ನಿಜ ಆಗ್ಲಿ ಅಂತ ಅನ್ನುವಂಥದ್ದು. ನಾನು ಹಂಗೂ ಕಳಿಸಿದ್ದೀನಿ. ಆಮೇಲೆ ಯಾವತ್ತೋ ಮುಂದಿನ ಯಾವತ್ತೋ ಒಂದು ದಿವಸದಲ್ಲಿ ಅದನ್ನ ಸ್ಕ್ರೀನ್ ಶಾಟ್ ಶೇರ್ ಮಾಡ್ತೀನಿ ನಿಮಗೆ. ಅದನ್ನ ಖಂಡಿತ ಮಾಡ್ತೀನಿ ನಾನು. ಯಾಕಂದ್ರೆ ಏನೋ ನವನೀತ್ ಒಳ್ಳೇದಾದ್ರೆ ಸಾಕು ಹಿಂಗೆ ಅಂದಿದ್ದೀನಿ ಆ್ಯಕ್ಚುಲಿ. ಹಂಗೆ ಶುರು ಆದಂಥದ್ದು ಒಂದು ಚೆನ್ನಾಗಿದೆಯಂತೆ, ತುಂಬ ಚೆನ್ನಾಗಿದೆಯಂತೆ, ಸಿನಿಮಾ ಹಿಟ್ ಅಂತೆ ಅಂತ ಬರುತ್ತೆ ಗೊತ್ತಾ? ಇದು ನಿಜಕ್ಕೂ ಕೂಡ ಅದು ಮ್ಯಾಜಿಕ್ ಅಲ್ಲ, ದೇವರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ. ಇಷ್ಟು ಜನರು ನೀವು ನನ್ನ ಮೇಲೆ ಇಟ್ಟಿರುವಂಥ, ಈ ತಂಡದ ಮೇಲೆ ಇಟ್ಟಿರುವಂಥ ಒಂದು ಪ್ರೀತಿ. ಯಾಕಂತಂದ್ರೆ ಸಿನಿಮಾನ ರಿಲೀಸ್ ಮಾಡೋ ಹಂತದಲ್ಲಿ ರಿಲೀಸ್ ಮಾಡೋದಕ್ಕೇನೆ ಎಷ್ಟೆಲ್ಲ ಕುಸ್ತಿಗಳಾಯಿತು ಅಂತ ಅನ್ನುವಂಥದ್ದು ತರುಣ್ ಅವರೊಬ್ಬರಿಗೇನೆ ಗೊತ್ತು. ಯಾಕಂದ್ರೆ ಅವರೊಬ್ಬರೇ ಆ ಶೋಲ್ಡರ್ ಮೇಲೆ ಭಾರನ ತಗೊಂಡಂಥವ್ರು. ಇವತ್ತು ನನಗೆ ಫಸ್ಟ್ ಬೇಕಾಗಿದ್ದಿದ್ದು ಇವ್ರ ಮುಖದ ಮೇಲೆ ನಗು. ಯಾಕಂದ್ರೆ ಇವತ್ತು ಇವರು ಮತ್ತು ಅವ್ರು ನಗ್ತಾ ಇದ್ದಾರೆ ಅಂತ ಅನ್ನೋದಾದ್ರೆ ಇವತ್ತು ಇಷ್ಟು ಜನರು ಸಾರ್ಥಕತೆಯ ವಿಚಾರ. ಒಬ್ಬ ನಿರ್ಮಾಪಕ ನಗಬೇಕು ರೀ. ನಿರ್ಮಾಪಕ ನಕ್ಕ ಅಂತಂದ್ರೆ ಅದು ನಿಜವಾದ ಸಕ್ಸಸ್ ಅನ್ನುವಂಥದ್ದು. ಇವತ್ತು ಒಬ್ಬ ನಿರ್ಮಾಪಕ ನಗ್ತಾ ಇದ್ದಾನೆ ಅಂತ ಅನ್ನೋದಾದ್ರೆ ಖಂಡಿತವಾಗ್ಲೂ ನೀವೆಲ್ಲರೂ ಅವ್ರಿಗೆ ಅವರು ಕೊಟ್ಟಿರುವಂಥ ಆಶೀರ್ವಾದ ಅದು, ನೀವು ಕೊಟ್ಟಿರುವಂಥ ಪ್ರೀತಿ ಅದು. ಅದನ್ನು ಉಳಿಸ್ಕೊಂಡು ಹೋಗುವಂಥ ಕೆಲಸ ಖಂಡಿತವಾಗ್ಲೂ ಮುಂದಿನ ಸಿನಿಮಾಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಶಕ್ತಿ ಹಾಕಿ, ಇನ್ನೂ ಹೆಚ್ಚು ಎಫರ್ಟ್ ಹಾಕಿ, ಇನ್ನೂ ಹೆಚ್ಚು ಲವ್ ಹಾಕಿ ಮಾಡುವಂಥ ಶಕ್ತಿನ ನೀವು ನನಗೆ ಕೊಟ್ಟಿದ್ದೀರಿ, ನೀವು ನಮಗೆ ಕೊಟ್ಟಿದ್ದೀರಿ. ನೀವು ನಮ್ಗೆ ಕೈ ಬಿಟ್ಟಿಲ್ಲ. ಇದಕ್ಕೆ ಅರ್ಹವಾದಂಥ ಒಂದು ಟೀಮ್ ಇದಾಗಬೇಕು ಅಂತ ಅನ್ನೋ ನಿಟ್ಟಿನಲ್ಲಿ ಮುಂದೆ ನಾವು ಸಾಗುವಂಥ ಎಲ್ಲ ಶಕ್ತಿನೂ ಕೂಡ ನಿಮ್ಮಿಂದಲೇ ನಮಗೆ ಬಂದಿರುವಂಥದ್ದು. ಈ ನಿಟ್ಟಿನಲ್ಲಿ choo mantar ತಂಡದ ಪರವಾಗಿ ನಾನು ಭರವಸೆ ಕೊಡ್ತೀನಿ, ಮುಂಬರುವ ದಿವಸಗಳಲ್ಲಿ ಒಳ್ಳೊಳ್ಳೆ ಸಿನಿಮಾಗಳನ್ನ ಇನ್ನೂ ಹೆಚ್ಚು ಶಕ್ತಿಯುತವಾದಂಥ ಪ್ರೀತಿ ಭರಿತವಾದಂಥ ಸಿನಿಮಾನ ಕೊಡುವಂಥ ಆಶೀರ್ವಾದ ನೀವು ಕೊಟ್ಟಿದ್ದೀರಿ, ಅದನ್ನು ನಾವು ಮಾಡ್ತೀವಿ ಅಂತ ಅನ್ನುವಂಥದ್ದು. ದರ್ಶಿನಿ ಅವರು, ಈಗ ಸಾಂಗಿನ ವಿಚಾರಕ್ಕೆ ಬರ್ತೀನಿ. ದರ್ಶಿನಿ ಅವರು, ನಾವು ಆ್ಯಕ್ಚುಲಿ ಏನೋ ಒಂದು ಬಜೆಟ್ ಹೇಳೋಣ ಅನ್ಕೊಂಡಿದ್ವಿ, ಅವರೇ ಹೇಳ್ಬಿಟ್ರು. ಅದನ್ನ ಯಾಕಾರು ಇವಮ್ಮ ಯಾಕಾರು ಹೇಳ್ತು, ಯಾರಿಗೂ ಗೊತ್ತಾಗ್ತಿಲ್ಲ, ಇವರೇ ಹೇಳ್ಬಿಟ್ರಲ್ಲ ಅಂತ ಅನ್ಕೊಂಡೆ. ಬಜೆಟಿಂಗ್ ಸರ್ ಇನ್ನೊಂಚೂರು ಬಜೆಟ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಆ್ಯಕ್ಚುಲಿ ಹಂಗೇನು ಅನಿಸ್ತಾ ಇಲ್ಲ, ಅದು ಕಮ್ಮಿ ಬಜೆಟ್.
ಅದನ್ನ ಕಟ್ ಮಾಡ್ಕೊಂಬಿಡಿ ಮತ್ತೆ.
ಆ್ಯಕ್ಚುಲಿ ಹಂಗೇನು ಅನ್ನಿಸ್ತಾನೆ ಇಲ್ಲ, ಇವ್ರು ಯಾಕೆ ಹಿಂಗೆ ಹೇಳಿದ್ರು ಅಂತ ಅನ್ಕೊಂಡೆ. ಹೋಗ್ಲಿ ಬಿಡಿ, ಪರವಾಗಿಲ್ಲ. ಬಟ್ ಕಮ್ಮಿಯ ವ್ಯವಸ್ಥೆಯಲ್ಲಿ, ಕಮ್ಮಿಯ ಇದರಲ್ಲಿ ಈ ಮಟ್ಟಕ್ಕೆ ಬರುವಂಥದ್ದು ಇದೆ ಗೊತ್ತಾ. ಅದಕ್ಕೆ ಅವರು ಎಷ್ಟು ಹೋಮ್ವರ್ಕ್ ಮಾಡಿದ್ದಾರೆ ಅಂತ ಅನ್ನುವಂಥದ್ದು. ಸುಮ್ಮನೆ ಹೋಗ್ಬಿಟ್ಟು ಲೊಕೇಶನ್ಗೆ ಹೋಗ್ಬಿಟ್ಟು ಮಾಡೋಕ್ಕಾಗಲ್ಲ ಅದು. ಅವರೆಷ್ಟು ಚಂದ ಹೋಮ್ವರ್ಕ್ ಮಾಡಿದ್ದಾರೆ ಅಂತಂದರೆ ಅವ್ರ ಬಾಯಲ್ಲೇ ಹೇಳ್ಬೇಕು ಇದು ಸ್ವಲ್ಪ ಕಮ್ಮಿ ಖರ್ಚಲ್ಲಾಗಿದೆ ಅಂತ, ಇಲ್ಲಾಂದರೆ ಗೊತ್ತೇ ಆಗ್ತಾ ಇರಲಿಲ್ಲ. ಅವರು ಡಾನ್ಸಿನ ವಿಚಾರಕ್ಕೆ ಅಂತ ಬರ್ತೀನಿ. ಅವರು ನನ್ನ ಮೊದಲನೆಯ ಇದಕ್ಕೆ ಸಿನಿಮಾ ಇದಕ್ಕೆ ಫಸ್ಟ್ ಸಾಂಗಿಗೆ ಇವರು ರಿಹರ್ಸಲ್ಗೆ ಅಂತ ಆಯ್ತು. ಯಾರು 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 ದರ್ಶಿನಿ ಅಂತ ಸರ್, ಒಂದು ಹೊಸ ಹುಡುಗಿ ಡ್ಯಾನ್ಸು ಮಾಡ್ತಿದ್ದಾರೆ. ಓಕೆ, ಪರವಾಗಿಲ್ಲ. ನನಗೆ ಆಮೇಲೆ ಫಸ್ಟ್ ಆಫ್ ಆಲ್ ನಾನು ಡ್ಯಾನ್ಸ್ ಮಾಡೇನೆ ಪ್ರೀ ಕೋವಿಡ್ ನಾನು ಡ್ಯಾನ್ಸ್ ಮಾಡಿದ್ದು. ಕೋವಿಡ್ ಆದ್ಮೇಲೆ ಡ್ಯಾನ್ಸೇ ಮಾಡಿಲ್ಲ ನಾನು. ಆಮೇಲೆ ಫಸ್ಟ್ ಆಫ್ ಆಲ್ ನನಗೆ ಡ್ಯಾನ್ಸ್ ಅಂತಂದ್ರೆ ನಾವಾಗೆ ಡ್ಯಾನ್ಸ್ ಮಾಡ್ಕೊಳ್ಳೋವಂಥವ್ರಲ್ಲ, ಯಾರು ಹಿಂಗೆ ಬಂದು ರುಬ್ಬಿದ್ರೇನೆ ನಾವು ಹಾಂ ಡ್ಯಾನ್ಸ್ ಅವರೊಬ್ಬನ ಎದ್ದೇಳ್ತಾನೆ ಒಳಗಿಂದ, ಇಲ್ಲ ಅಂತಂದ್ರೆ ಇಲ್ವೇ ಮರ್ತೇ ಹೋಗ್ಬಿಟ್ಟಿರುತ್ತೆ ಡ್ಯಾನ್ಸು. ಸರಿ, ಯಾರೋ ಇವ್ರು ಹೇಳಿದ್ರಲ್ಲ ಹುಡುಗಿ ಅಂತಂದ್ರೆ ಪರವಾಗಿಲ್ಲ, ಏನೋ ಹುಡುಗಿ ಅಂತಂತಂದ್ರೆ ಸ್ವಲ್ಪ ಮೂಮೆಂಟ್ಸ್ ಎಲ್ಲ ಒಂಚೂರು ಆರಾಮಾಗಿ ಹಾಕಿರ್ತಾರೆ ಅಂತ ಅಂದ್ಬಿಟ್ಟು ಇದಾಯಿತು. ಇವ್ರು ಬಂದರು ಮನೆಗೆ. ಮನೆಗೆ ಬಂದ್ಬಿಟ್ಟು ಸರ್ ನಿಮ್ಗೊಂದು ವಿಡಿಯೋ ಕಳಿಸಿದ್ದೀನಿ ನೋಡಿ ಅಂತಂದ್ರು. ಆಗಲೇ ಇವರು ಒಂದು ವಿಡಿಯೋ ಮಾಡಿದ್ರು, ಟ ಟ ಟ ಟ ಟ ಟ ಟ ಅಂತ. ಅದು ಹೆಂಗಿದೆ ಅಂದರೆ ಮೊಬೈಲಲ್ಲಿ ನೋಡ್ತಾ ಇದ್ದೀನಿ, ಇವ್ರು ನೋಡ್ತಾ ಇದ್ದೀನಿ, ಇವರೇನಾ ಇವರು ಅಂತ. ನನಗೆ ಸರ್ ನಾನು ನಿಜ ಹೇಳ್ತೀನಿ, ಇದು ನನಗೆ ಕರೆಕ್ಟಾಗಿ ಒಂದು ಅಷ್ಟೋ ಇಷ್ಟೋ ಟಚ್ ಮಾಡಬೇಕು ಅಂತಂದ್ರೆ ಒಂದು 3-4 ತಿಂಗಳು ಬೇಕು ನನಗೆ ಅಂತ. ಮೇಲೆ ಅವತ್ತೇನು ರಿಹರ್ಸಲ್ ಮಾಡಲಿಲ್ಲ, ಸುಮ್ಮನೆ ನಾನೇ ನೋಡ್ತೀನಿ. ನಾನು ಅವ್ರಿಗೇನೋ ಒಂದು ಸುಳ್ಳು ಹೇಳಿದೆ, ನಾನು ಫಸ್ಟೇ ರಿಹರ್ಸಲ್ ಮಾಡಲ್ಲ, ನಾನು ಫಸ್ಟೇ ಬರೀ ನೋಡ್ಕೋತೀನಿ.
ಇದು ನನ್ನ ಸ್ಟೈಲು ಅಂದೆ. ದೇವರೇ ನನ್ನ ಸ್ಟೈಲ್ ಅದಲ್ಲ, ದೇವರೇ ನನ್ನ ಸ್ಟೈಲ್ ಅಲ್ಲ. ಫಸ್ಟ್ ಅವ್ರನ್ನ ಕಳಿಸ್ಬೇಕಾಗಿತ್ತು ನಾನು ಇವತ್ತು. ಅಕಸ್ಮಾತ್ ಏನಾದ್ರು ನಾನು ಅವತ್ತು ಮೂವ್ಮೆಂಟ್ ಮಾಡಿಬಿಟ್ಟಿದ್ರೆ ಇವ್ರು ಆಕ್ಚುಲಿ ಭಯ ಭಯ ಬಿದ್ಬಿಡ್ತಿದ್ರು. ಯಾಕಂದ್ರೆ ಪಾಪ ಸಾರ್ ಇದು ನನ್ನ ಮೊದಲನೇ ಸಾಂಗ್ ಸಾರ್, ಸಖತ್ತಾಗಿ ಮಾಡ್ಬೇಕು ಸಾರ್ ಅಂತ ಎಲ್ಲ ಬರೀ ಅನ್ನೋರು. ಅಯ್ಯೋ ಪಾಪ ಇವ್ರು ಇಷ್ಟೊಂದು ಪ್ರೀತಿ ಇಟ್ಕೊಂಡ್ಬಿಟ್ಟಿದೆ ಇವಮ್ಮ, ನಾನು ಬೇರೆ ಹಿಂಗೆ ಕೆಟ್ಟ ಕೆಟ್ಟದಾಗ ಡ್ಯಾನ್ಸ್ ಮಾಡ್ಬಿಟ್ರೆ ಪಾಪ ಹೋಯ್ತು ಗುರು ಇದು ಅಂತ ಅನ್ಕೊಂಡ್ಬಿಡ್ತಾರೆ ಅಂತ ಅವ್ರನ್ನ ಕಳಿಸ್ದೆ ನಾನು. ನೀವು ಸುಮ್ಮನೆ ನೋಡಿ ನನ್ನ ಮೂಮೆಂಟ್ ಎಲ್ಲ ನೋಡಿ ನೀವು, ಅದೆಲ್ಲ ಒರಿಜಿನಲ್ ಮೂಮೆಂಟು. ನಾನು ಇದೇ ಒರಿಜಿನಲ್ ಮೂಮೆಂಟ್ ಏನೋ ಅಂತ ನಿಮ್ಗೆಲ್ಲರೂ ಅನಿಸ್ತಾ ಇರ್ಲಿ ಅಂತ ಅನ್ಕೊಂಡು ಸುಮ್ಮನಾದೆ, ಸುಮ್ಮನೆ ಆಗಿದ್ದೆ. ಇವರು ವಿಡಿಯೋ ಬಿಟ್ರು, ಮುಂದ್ಗಡೆ ಇವರು ಡ್ಯಾನ್ಸ್ ಮಾಡ್ತಾವ್ರೆ, ಹಿಂದ್ಗಡೆ ನಾನು ಮಾಡ್ತಾ ಇದ್ದೀನಿ. ಅದು ನಿಮ್ದೇ ನೀವೇ ಯೂಟ್ಯೂಬಲ್ಲಿ ಹಾಕಿದ್ರಿ ಅಂತ ಕಾಣಿಸುತ್ತೆ. ನಾನು ಸುಮಾರು ಇದ್ರಲ್ಲಿ ಕಮೆಂಟಲ್ಲಿ ನೋಡ್ತಾ ಇದ್ದೀನಿ ನಾನು. ಅದು ಯಾವ್ದು ಆ ದರ್ಶಿನಿ, ಕರೆಕ್ಟ್, ಹಿಂದ್ಗಡೆ ಅದು ಯಾವ್ದೊಬ್ರು ಕಮೆಂಟ್, ಫಸ್ಟ್ ಕಮೆಂಟೆ choreographer rocks Sharan shocks ಅಂತ. ಇದು ಬೇಕಾಗಿತ್ತ ನನಗೆ? ಅಲ್ಲಿ ತನಕ ಬೆಸ್ಟ್ ಡ್ಯಾನ್ಸರ್ ನಾನು, ಸಾಕಾತು ಡ್ಯಾನ್ಸರ್ ಅಂತಿತ್ತು. ಇವಮ್ಮ ಅದನ್ನ ಹಾಕಿದ್ರು ವಿಡಿಯೋ. ಅವ್ರು ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಅದು ನಿಜವಾದ ಮೂಮೆಂಟು, ಹಂಗೆ ಮಾಡ್ಬೇಕಾಗಿತ್ತು ನಾನು. Sharan ಶಾಕ್ಸ್ ಬಹಳ ಚಂದ, ತುಂಬಾ ಒಳ್ಳೆಯ ಕನ್ನಡ ಚಿತ್ರರಂಗಕ್ಕೆ ಮುಂಬರುವ ದಿವಸಗಳಲ್ಲಿ ಒಂದು ಅಸೆಟ್ ಆಗುವಂಥ ಕೊರಿಯೋಗ್ರಫರ್ ಇವತ್ತು ಈ ಚಿತ್ರದ ಮುಖಾಂತರ ಬರ್ತಾ ಇದ್ದಾರೆ ಅಂತ ಅನ್ನೋದಾದ್ರೆ, choo mantar ನೆನೆಸ್ಕೊಳ್ಳಿಕ್ಕೆ ನಾವು ಇನ್ನೂ ಹತ್ತಾರು ವರ್ಷ ನೆನೆಸ್ಕೊಳ್ಳಿಕ್ಕೆ ಹಲವಾರು ಕಾರಣಗಳು ಏನಕ್ಕೆ ಅಂತಂದ್ರೆ ಈ ಥರದವರೆಲ್ಲ ನಮ್ಮ ಜೊತೆಯಲ್ಲಿ ಇರುವಂಥದ್ದು. ಆಮೇಲೆ ನಮ್ರತ ಅವರು ಬಹಳ ಪ್ರೀತಿಯಿಂದ ಒಂದು ಸ್ಪೆಷಲ್ ಅಪಿಯರೆನ್ಸ್ ಅಂದ್ರೂ ತಪ್ಪಾಗಲ್ಲ. ಅವರು ಪ್ರೀತಿಯಿಂದ ಈ ಸಿನಿಮಾದ ಒಂದು ಬಹಳ ಅಮೂಲ್ಯವಾದಂಥ ಒಂದು ಭಾಗ ಆಗಿದ್ದಾರೆ. ತುಂಬಾ thanks ನೀವು ನಮ್ಮ ಜೊತೆಯಲ್ಲಿ ಇರುವಂಥದ್ದು. ಈಗ ನಾನು ನಿಮ್ಮನ್ನು ಕಂಗ್ರ್ಯಾಚುಲೇಟ್ ಮಾಡಲ್ಲ, ಯಾಕೆ ಗೊತ್ತಾ, ಈಗ ನೀವು ಈ ಭಾಗದವ್ರು, ಯಾಕಂದ್ರೆ you are now a part of this film. ನಾನು ಇವಾಗ ಕಂಗ್ರ್ಯಾಚುಲೇಟ್ ಮಾಡಲ್ಲ ನಿಮ್ಮನ್ನ, ನೀವು ನನಗೆ ಕಂಗ್ರ್ಯಾಚುಲೇಟ್ ಮಾಡಂಗಿಲ್ಲ. ಮುಂಬರುವ ದಿವಸಗಳಲ್ಲಿ ಅವರ ಪೊಟೆನ್ಷಿಯಲ್ಗೆ, ಅವ್ರಿಗಿರುವಂಥ ಟ್ಯಾಲೆಂಟ್ಗೆ, ಅವರು ಡಿಸರ್ವಿಂಗ್ ಇದಕ್ಕೆ ಖಂಡಿತವಾಗ್ಲೂ ಮುಂಬರುವ ದಿವಸಗಳಲ್ಲಿ ದೊಡ್ಡ ದೊಡ್ಡ ಪಾತ್ರಗಳು ಮಾಡುವಂಥ, ನಾವಿಬ್ಬರು ಜೊತೆಯಲ್ಲಿ ಮಾಡುವಂಥ ಒಂದು ಅವಕಾಶ ನನಗೂ ಸಿಕ್ಕಲಿ ಅಂತ ಹೇಳ್ತೀನಿ. ಮೇಘ ಅವ್ರ ಬಗ್ಗೆ ನಾನು ಇನ್ನೇನು ಜಾಸ್ತಿ ಮಾತಾಡೋಂಗಿಲ್ಲ, ಎಲ್ಲ ಮಾತಾಡ್ಬಿಟ್ಟಿದ್ದೀನಿ. ಅವರೂ ಅಷ್ಟೇ ಬೇಡ ಅಂತ ಇದ್ದಾರೆ ಅವರು. ಅವಿನಾಶ್ ಅವರು ಖಂಡಿತ ನಾನು ನಿಜಕ್ಕೂ ಹೇಳ್ತೀನಿ, ಅವಿನಾಶ್ ಅವರ ಬತ್ತಳಿಕೆಯಲ್ಲಿ ಎಂತೆಂಥ ಅಸ್ತ್ರಗಳಿದೆ ಅಂತ ಅನ್ನುವಂಥದ್ದು ಒಬ್ಬ ಮ್ಯೂಸಿಕ್ನವನಾಗಿ ನಾನೇ ಕಾಯ್ತಾ ಇದ್ದೀನಿ. ಯಾಕಂತಂದ್ರೆ ಅವ್ರಿಗೆ ಗೊತ್ತು ನನಗೆ, ಅವ್ರಿಗಿದ್ದಂಥ ಚಾಲೆಂಜಸ್ ಈ ಸಿನಿಮಾದಲ್ಲಿ. ಚಿಕ್ಕದೊಂದು ಅವಕಾಶ ಸಿಕ್ಕರೂ ಕೂಡ ಅಲ್ಲಿ ಅವ್ರದ್ದೇನೋ ಒಂದು ಸ್ಟ್ಯಾಂಪ್ನ ಒತ್ತುತ್ತಾರೆ. ಯಾಕಂತಂದ್ರೆ ಅವರಿಗೆ ಇರುವಂಥ ಅಷ್ಟು ಸಂಗ್ರಹ, ಮ್ಯೂಸಿಕ್ಕಿನ ವಿಚಾರದಲ್ಲಿ ಸಂಗ್ರಹ. ಖಂಡಿತವಾಗ್ಲೂ ಸರ್ ಈ ಸಿನಿಮಾದ ಮುಖಾಂತರ ಮುಂದಿನ ವರ್ಷಗಳಲ್ಲಿ ನಮ್ಮ ಕೈಗೂ ಸಿಗಲಾರದಷ್ಟು ಬ್ಯುಸಿ ಆಗಲಿ ಅವಿನಾಶ್ ಅನ್ನುವಂಥದ್ದು ನನ್ನ ಆಶಯ. ಮತ್ತೆ ನವನೀತ್ ಅವ್ರಿಗೆ ಏನು ಹೇಳಿ ನೋಡಿ, ನವನೀತ್ ಅವರು ಎಷ್ಟು ಟ್ವಿಸ್ಟ್ಗಳು ಮತ್ತೆ ಸಿನಿಮಾದಲ್ಲಿ ಸರ್ಪ್ರೈಸಸ್ ಇಡ್ತಾರೆ ಅಂತಂತಂದ್ರೆ, ಇಲ್ಲಿ ಬಂದ್ಮೇಲೆ ಗೊತ್ತಾಗಿದ್ದು ಈ ಸಾಂಗ್ ರಿಲೀಸ್ ನನಗೆ ಅಂತ. ಸರ್ ಒಂದು ಚಿಟ್ ಚಾಟ್ ಸಾರ್ ಅಂತ ಕರ್ಕೊಂಡ್ಬಂದ್ರು ನನಗೆ. ಇಲ್ಲಿ ನೋಡಿದ್ರೆ ಇಲ್ಲಿ ಏನೋ ಓಡ್ತಾ ಐತಲ್ರಿ ಅಂತಂತಂದೆ. ಅಲ್ಲೇ ಸರ್ ಲಾಸ್ಟ್ ಮೂಮೆಂಟ್ ಏನೋ ಅದು ಟ್ವಿಸ್ಟ್ ಅಂತಂದ್ರು. ನನಗೆ ನೋಡಿ ಯಾವ ರೇಂಜ್ ಎಲ್ಲಿ ತನಕ ಟ್ವಿಸ್ಟ್ ಇರ್ತಾವ್ರೆ ನನಗೆ ಅನ್ನೋದು ಗೊತ್ತಿಲ್ಲ ನನಗೆ. ಅವ್ರ ಸ್ಕ್ರಿಪ್ಟಲ್ಲಿ ಮಾತ್ರ ಟ್ವಿಸ್ಟ್ ಅನ್ಕೊಂಡೆ, ಭಯಾನಕ ಇದು. ಫಾರ್ the first time ಬೇರೆ ಡ್ರೆಸ್ಸಲ್ಲಿ ಇದ್ದೀನಿ ನಾನು, ಬೇರೆ ಡ್ರೆಸ್ಸಲ್ಲಿ ಇದ್ದೀನಿ. ಅದು ಟ್ವಿಸ್ಟ್ ಅವ್ರಿಗೆ. ಯಾಕಂದ್ರೆ ಇದನ್ನ ಅವ್ರಿಗೆ ಹೇಳಕ್ಕೆ ಬಿಟ್ಟಿಲ್ಲ ನಾನು. ಸರ್ ಅದೇ ಆ choo mantar ಟಿ ಶರ್ಟ್ ಅಂತಾರೆ ಅಂದ್ಬಿಟ್ಟು ಯಾಕೋ ಏನು ಸರ್ ಇಲ್ಲ ನವನೀತ್ ಅದು ಅಂತ ಹಂಗೆ ಇಟ್ಟಿದ್ದೀನಿ. ನವನೀತ್ ಅವರು ಮಲ್ಟಿ ಟ್ಯಾಲೆಂಟೆಡ್ ಅಂತಂದ್ರೆ ತಪ್ಪಾಗಲ್ಲ. ಇವತ್ತು ಇನ್ನೊಂದು ಟ್ಯಾಲೆಂಟ್ ಅವ್ರದ್ದು ಗೊತ್ತಾಗಿದ್ದು ನನಗೇನು ಅಂತಂದ್ರೆ, ಈ ಸಿನಿಮಾದಲ್ಲಿ ಅವ್ರು ಹಾಡು ಹಾಡಿದ್ದಾರೆ ಅಂತ. ನನಗೆ ಯಾವ್ಯಾವ ವಿಚಾರಕ್ಕೆ ನನ್ನ ಹೊಟ್ಟೆ ಮೇಲೆ ಕೈ ಕಲ್ಲಾಕ್ತಾರೆ ಅಂತ ಗೊತ್ತಿಲ್ಲ ನನಗೆ. ಅಷ್ಟೋ ಇಷ್ಟೋ ಅಲ್ಲಿ ಇಲ್ಲಿ ಆಡ್ಕೊಂಡೇನೋ ಇದ್ದೆ, ನಾನೇ ಆಡಿದ್ದೀನಿ ಸರ್ ಅಂತಾರೆ. ನಿಜ ಹೇಳ್ತೀನಿ, ತಮಾಷೆಗೆ ಹೇಳ್ತೀನಿ ಕೇಳಿ. ನಾವು ಯೂಶಲಿ ಒಂದು ಅಗ್ರಿಮೆಂಟಲ್ಲಿ ನಮ್ದು ಏನಿರುತ್ತೆ ಅಂತಂದರೆ, ಅಂದರೆ ಪೇಮೆಂಟಿನ ವಿಚಾರಕ್ಕೆ, ಅಂದರೆ ರೆಗ್ಯುಲರ್ ಇದರಲ್ಲಿ ಪೇಮೆಂಟಿನ ವಿಚಾರಕ್ಕೆ ಏನಿರುತ್ತೆ ಅಂದರೆ, ಡಬ್ಬಿಂಗ್ ಟೈಮಲ್ಲಿ ಡಬ್ಬಿಂಗಿಂತ ಮುಂಚೆ ಒಂದು ಪೇಮೆಂಟ್ ಇರುತ್ತೆ ಅಂತ. ಇವ್ರು ಇದಾರಲ್ಲ, ಎಲ್ಲರ ವಾಯ್ಸು ಅವರೇ ಮಾತಾಡ್ತಾರೆ, ಎಲ್ಲರ ವಾಯ್ಸು ಅವರೇ ಮಾತಾಡಿದ್ದಾರೆ. ಇನ್ನೂ ಈ ಪಿಕ್ಚರಲ್ಲಿ ಯಾರ್ಯಾರ ವಾಯ್ಸ್ ಮಾತಾಡಿದ್ದಾರೆ ಅಂತ ಅನ್ನುವಂಥದ್ದು ನಾನು ನಿಧಾನಕ್ಕೆ ಆಮೇಲೆ ಹೇಳ್ತೀನಿ. ಅದಕ್ಕೆ ನಾನೇ ಅನ್ಕೊಂಡೆ, ಸರ್ ಇನ್ಮೇಲೆ ಅಗ್ರಿಮೆಂಟ್ ಡಬ್ಬಿಂಗಿಗೆಲ್ಲ ಶೂಟಿಂಗ್ ಟೈಮಿಗೆ ಮುಗಿಬೇಕು ಅಂತ. ಇವ್ರ ಟ್ಯಾಲೆಂಟ್ ನನ್ನನ್ನ ಬಹಳ ಜಾಗೃತನಾಗಿ ಮಾಡಿರುವಂಥದ್ದು. ನನಗೂ ನನ್ನ ವಾಯ್ಸನ್ನ ಅವರೇ ಮಾತಾಡೋದು. ಅಂದ್ರೆ ಫೈನಲ್ ಅಲ್ಲ, ಅದು ಡಬ್ಬಿಂಗಿನ ಹಂತದಲ್ಲಿ ನಾನು ಡಬ್ಬಿಂಗ್ ಮಾಡೋ ಟೈಮಲ್ಲಿ ಇನ್ನು ನನ್ನ ಥರನೇ ಇದೆಯಲ್ಲಪ್ಪ ಸೇಮ್ ಇದು, ನಂದು ಇಂಟೋನೇಷನ್ನು, ನಂದು ಟ್ಯೂನು ಎಲ್ಲ ನಂದೇ ಇದೆ. ಹೆಚ್ಚು ಕಮ್ಮಿ ಒಂದು 40-50%.
ಅದು AI ಮಾಡಿರೋದು ಸರ್, ಅಂದರೆ ಲೈಕ್ ಟೆಕ್ನಾಲಜಿ ಯೂಸ್ ಮಾಡಿ ಫೀಲ್ ಇರಲಿ ಅಂತ ಅಂದ್ಬಿಟ್ಟು.
ಅಣ್ಣ, ಅದರಿಂದ ನೀವಿದ್ದೀರ ಅಣ್ಣ, ಆ AIಗೆ AI ನೀವು ಅಲ್ಲ. ಆಕ್ಚುಲಿ ಏನ್ ಗೊತ್ತಾ, ನೀವು ಫ್ಲಾಟಾಗಿ ಮಾತಾಡಿದ್ರೆ ಬರಲ್ಲ, ನೀವು ಒಂಚೂರು ಆ ಇಂಟೋನೇಷನ್ಸ್ ಎಲ್ಲ.
ಹಾಂ ಸರ್.
ಸೊ ಒಳ್ಳೇದಾಗ್ಲಿ, ಅವರ ಇನ್ನೊಂದಿಷ್ಟು ಟ್ಯಾಲೆಂಟ್ ಹೊರಗಡೆ ಬರಲಿ. ಏನಂತಂದ್ರೆ such wonderful person to work. ಇವತ್ತು ನನಗೆ ಈ ಸಿನಿಮಾದ ನಿಜವಾದ ದೊಡ್ಡ ಶಕ್ತಿ ಅಂತ ನಾವು ಹಿಂದ್ಗಡೆ ನೋಡಿ, ಅವ್ರು ಎಲ್ಲೂ ಮುಂದೆ ಬರಲ್ಲ ಅವರು ಅಂಥದ್ದು ಯಾರು ಇದ್ದಾರೆ ಅಂತ ಅನ್ನೋದಾದ್ರೆ it is one and only Navaneeth, one and only Navaneeth ಅವರು. ಯಾಕಂತಂದ್ರೆ ಬರೀ ಕ್ಯಾಮರಾದ ಮುಂದೆ ಮಾತ್ರ ಅಲ್ಲ ರೀ, ನನ್ನ ಜೊತೆಯಲ್ಲಿ ನನ್ನ ಆಫೀಸಿನಲ್ಲಿ ಅವ್ರು ಕಳೆದಂಥ ಮೀಟಿಂಗ್ಗಳಿದೆಯಲ್ಲ, ಬರೀ ಸಿನಿಮಾ ಅಂದ್ರೆ ಬರೀ ಶೂಟಿಂಗ್ದು ಡೈರೆಕ್ಷನ್ದು ಮಾತ್ರ ಅಲ್ಲ, ಪ್ರತಿ ಹಂತದಲ್ಲೂ ಕೂಡ ನಾನು ನವನೀತ್, ಏನ್ರಿ ನವನೀತ್ ನೀವು ಇಷ್ಟು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಎಲ್ಲ ನಿಮ್ಮ ಇದ್ರ ಮೇಲೆ ಹಾಕೊಂಡಿದ್ದೀರಲ್ಲ ಅಂತ ಅನ್ನುವಂಥದ್ದು, ಅದು ಅವ್ರಿಗೆ ಅವ್ರ ಕೆಲಸದ ಮೇಲೆ ಇರುವಂಥ ಪ್ರೀತಿ, ಈ ಸಿನಿಮಾ ಮೇಲೆ ಇರುವಂಥ ಪ್ರೀತಿ. choo mantar ಬೇರೆ ನವನೀತ್ ಬೇರೆ ಅಂತ ಅನಿಸ್ತಾ ಇಲ್ಲ ನನಗೆ. ಚೂಮಂತರು ಒಂದೇ, ನವನೀತ್ ಅವರೂ ಒಂದೇ. ನನಗೆ ಅವೆರಡೂ ಬೇರೆ ಬೇರೆ ಅಂತ ಅನಿಸ್ಲಿಲ್ಲ. ಎಲ್ಲಿ ತನಕ ನನಗೆ choo mantar ಅನ್ನುವಂಥದ್ದು ನನ್ನ ತಲೆಯಲ್ಲಿ ಇರುತ್ತೋ ಅದ್ರ ಪಕ್ಕದಲ್ಲಿ ಇಮಿಡಿಯೇಟ್ ಆಗಿ ಬರುವಂಥ ಇನ್ನೊಂದು ಹೆಸರು ನವನೀತ್ ಅವರು, ಅವ್ರಿಗೆ ಸೇರ್ಬೇಕಾಗಿರುವಂಥದ್ದು. ಮತ್ತೆ ನಿಜ, ಅದು ನಿಜ.
ಟೀಮ್ ಸರ್ ಎಲ್ಲರೂ
ನಾನು ಎಷ್ಟೋ ಸಲ ಹೇಳ್ತಾ ಇರ್ತೀನಿ, ವಾಯ್ಸ್ ನೋಟ್ ಬಿಟ್ಟಿದ್ದೀನಿ ನಿನ್ನೆ, ಹೌದಲ್ವಾ ಸರ್? ಅದಕ್ಕೆ ಸುಮ್ಮನೆ ಕ್ಯಾಪ್ಟನ್ ಆಫ್ the ship ಅಂತ ಹೇಳಲ್ಲ ನವನೀತ್. ಏನಕ್ಕೆ ಆ ಹೆಸರು? ಎಲ್ಲೋ ನೋಡಿ, ಎಲ್ಲಿಂದನೋ ಬಂದಿರುವಂಥದ್ದು, ಎಷ್ಟು ಹಿಂದಿಂದ ಬಂದಿರುವಂಥದ್ದು ಅದು ಕ್ಯಾಪ್ಟನ್ ಆಫ್ the ship ಅನ್ನುವಂಥದ್ದು ಸುಮ್ಮನೆ ಬರಲ್ಲ. ಆ ಜವಾಬ್ದಾರಿ ತಗೊಳ್ಳೋವಂಥ ಶಕ್ತಿ ಆ ಶೋಲ್ಡರ್ಸ್ ಮೇಲೆ ಇದ್ದಿದ್ದಕ್ಕೇನೆ ಆ ಥರದೊಂದು ಹೆಸರು ಬಂದಿರುತ್ತೆ. ಸೊ ಆ ಒಂದು ಕ್ಯಾಪನ್ನು ಬಹಳ ಚಂದವಾಗಿರುವಂಥ, ಶಕ್ತಿಯುತವಾಗಿರುವಂಥ ಒಬ್ಬ ನಿರ್ದೇಶಕರಿಗೆ ಸಿಕ್ಕಿದೆ ಅಂತ ಅನ್ನುವಂಥದ್ದು ನಮ್ಮ ಇಡೀ ಕನ್ನಡ ಚಿತ್ರರಂಗಕ್ಕೆ ಒಂದು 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 ಹೊಸ ಟ್ಯಾಲೆಂಟೆಡ್ ಡೈರೆಕ್ಟರ್ ನಮಗೆ ಸಿಕ್ಕಿದ್ದಾರೆ ಅನ್ನುವಂಥದ್ದು. ಈ ಸಿನಿಮಾದ ಹೀರೋ ಆಗಿ ಮಾತ್ರ ಮಾತಾಡ್ತಾ ಇಲ್ಲ, ಚಿತ್ರರಂಗದ ಒಬ್ಬ ಕಲಾವಿದನಾಗಿ ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಈ ಒಂದು ಸಕ್ಸಸ್ ಅನ್ನ ತಂದುಕೊಟ್ಟ ತಮ್ಮಗಳಿಗೆ thanks ಹೇಳೋದಕ್ಕೆ ಬಂದಿರುವಂಥದ್ದು. ಮತ್ತೊಮ್ಮೆ thanks, ಮತ್ತೊಮ್ಮೆ thanks, ಒಳ್ಳೇದಾಗಲಿ. Thank you. ಅಂದರೆ ಇನ್ನೊಂದು ಶೋಗಿಂತ ಮುಂಚೆ ಇವತ್ತಿನ ದಿವಸದಲ್ಲಿ ಇನ್ನೊಂದು ಪ್ರವೇಶದೊಂದಿಗೆ ಇವತ್ತಿನ ನಾಟಕ ಮುಗಿತಾ ಇದೆ. ಮುಂದೆ ಕೂಡ ಇದೇ ನಾಟಕ ಇರುತ್ತೆ ಅಥವಾ ನಾಟಕ ಚೇಂಜ್ ಮಾಡ್ತೀವಿ. ಇಂಥದ್ದೊಂದು ಅನೌನ್ಸ್ಮೆಂಟ್ಗೆ ನಾವು ಲೆಕ್ಚರ್ ಸೀನ್ ಅಂತೀವಿ. ಅವಾಗ ನಮ್ಮಪ್ಪ ಬಂದು ಜನಕ್ಕೇನೆ ಸುಮ್ಮನೆ ಒಂದು ಕ್ವಶನ್ ಥರ ಕೇಳ್ಬಿಟ್ಟು, ಒಂದು ನಮ್ಮ ಮಾವ ಅಂದ್ರೆ ನಮ್ಮಪ್ಪ ಅಳಿಯ, ನನಗೆ ನಮ್ಮಪ್ಪ ಅಳಿಯ, ನನ್ನ ಮಗಳು ನಮ್ಮಮ್ಮ, ನಾನು ಅವರಿಬ್ಬರಿಗೂ ಅಪ್ಪ. ಒಂದು ಸೂಪರ್ ಹಿಟ್ ನಾಟಕ ಅದು. ಅವಾಗ ಬಂದು ನನ್ ಕರೆದ್ಬಿಟ್ಟು ಜನಕ್ಕೆ ಇವ್ನು ಯಾರು ಗೊತ್ತಾ, ಇವನು ಮಾವನ್ ಥರ ನೀವು ಆ್ಯಕ್ಟ್ ಮಾಡಿದಾನಲ್ಲ ಅಂತ ಅಂದ್ಬಿಟ್ಟು ಒಂದೊಂದೇ ಮೀಸೆ ಗೀಸೆ ಎಲ್ಲ ತೆಗೆಯೋದು, ಮೀಸೆ ಒಂದ್ಸಲ ಮೀಸೆ ತೆಗೆಯೋದು, ಇದನ್ನ ತೆಗೆಯೋದು, ಮೇಕಪ್ ಎಲ್ಲ ತೆಗೆದ್ಬಿಟ್ಟು ಇವನು ನನ್ನ ಮಗ ರೀ ಅಂತ ಹೇಳೋದು. ಸೊ ಅಲ್ಲಿಂದನೂ ಕೂಡ ವಿಭಿನ್ನ ಥರದ ಗೆಟಪ್ಗಳನ್ನು, ವಿಭಿನ್ನವಾದಂಥ ಪಾತ್ರಗಳನ್ನು ಮಾಡಿದಂಥದ್ದು ಆ ಹಂಬಲ ನನಗಿದೆ. ಅದಕ್ಕೆ ಕಾಕತಾಳೀಯವೋ ಅಥವಾ ನನ್ನ ಅದೃಷ್ಟವೋ ಏನೋ ಗೊತ್ತಿಲ್ಲ, ಸಿನಿಮಾದಲ್ಲೂ ಕೂಡ ಡಬಲ್ ಆ್ಯಕ್ಟಿಂಗ್ಗಳು ಅದು ಇದು ಬರ್ತಾ ಇರೋವಂಥದ್ದು. ಈ ಥರ ನೀವು ಹೇಳಿದ್ರಲ್ಲ, ಒಂದಿಷ್ಟು ಇನ್ನೂ ನನ್ನ ಬತ್ತಳಿಕೆಯಲ್ಲಿ ಒಂದಿಷ್ಟು ಆಸೆ ಇದೆ. ಈ ಥರದ ಸಿನಿಮಾಗಳು ಸಕ್ಸಸ್ ಆದಾಗ ಮಾತ್ರ ಆ ಆಸೆ ಮತ್ತೆ ಅದು ನೆರವೇರೋದಕ್ಕೆ ಅನುಕೂಲವಾಗುತ್ತೆ. ಇವತ್ತು ದೇವರು ನಮ್ಮ ಜೊತೆಲಿ ಇದ್ದಾನೆ ಅನ್ನೋದಕ್ಕೆ ಈ ಥರದ್ದು ಮಾಡಿದ ಪ್ರಯತ್ನಗಳು, ಪ್ರಯೋಗಗಳು, ಪ್ರಯತ್ನ ಅನ್ನೋದಕ್ಕಿಂತ ಪ್ರಯೋಗ ಅನ್ಬೇಕು ಆ್ಯಕ್ಚುಲಿ, ನಿಜ ಇದು. ಈ ಥರದ ಪ್ರಯೋಗಗಳು ಗೆದ್ದಾಗ sharan ಒಂದಿಷ್ಟು ನನ್ನ ಬಾಕ್ಸನ್ನು ಬಿಟ್ಟು ಹೊರಗಡೆ ಹೋಗಿ ರಿಸ್ಕ್ ತಗೊಳ್ಳೋಕ್ಕೆ ನಾನು ರೆಡಿ ಇದ್ದೀನಿ. ಅದನ್ನ ನಾನು ಯಾವುದೇ ನನ್ನ ಹಿಂದಿನ ಸಿನಿಮಾಗಳಲ್ಲಾಗಿರ್ಬೋದು, ಈ ಸಿನಿಮಾಗಳಲ್ಲಾಗಿರ್ಬೋದು, ನಾನು ಯಾವತ್ತು ಬೇಕಾದ್ರೆ ನೋಡಿ ನಾನು ಸೇಫಾಗಿ ಆಟ ಆಡಲ್ಲ.
ಪಾಪ ನನಗೇನದು ನಂದೊಂದು ಜಾನರ್ ಹಿಂಗಿದೆ, ಹಿಂಗೆ ಈ ಥರ ಕಾಮಿಡಿ ಸಾಂಗು ಹಂಗೆ. ನಾನು ಆಕ್ಚುಲಿ ಹಂಗೆ ಮಾಡಿಲ್ಲ, ಕತೆ ಏನು ಕೇಳುತ್ತೆ ಹಾಗೇನೆ ಹೋಗಿರುವಂಥದ್ದು ನಾನು. ಈ ಥರದ್ದು ಪ್ರಯತ್ನ ಪ್ರಯೋಗ ಇರುವಂಥ ಸಿನಿಮಾಗಳು ಗೆದ್ದಾಗ sharan ಒಬ್ಬ ಕಲಾವಿದನಾಗಿ ಇನ್ನೊಂದಿಷ್ಟು ಪಾತ್ರ ಮಾಡುವಂಥ ಶಕ್ತಿ ಸಿಗುತ್ತೆ ಸರ್. ಅದು ಸಿಗುವಂಥದ್ದೆಲ್ಲ ಕಾಣಿಸ್ತಾ ಇದೆ ನನಗೆ.
ಸರ್, ಕೀರ್ತಿ ಅಶ್ವಮೇಧ ನ್ಯೂಸಿಂದ ಸರ್ ಇಲ್ಲಿ.
ಹೇಳಿ ಅಂತ ಸಿನಿಮಾ. ಈಗ ಒಬ್ಬ ನೋಡುಗನಾಗಿ ನನಗೇನೆ ಒಂದು ತಿಂಗಳಲ್ಲಿ ಸೀರಿಯಸ್ ಆಗಿ ಹಾರರ್ ಪಿಕ್ಚರ್ ನೋಡೋದಕ್ಕೂ ಕಷ್ಟವಾಗ್ಬೋದು. ಒಂದ್ಸಲ ಕಾಮಿಡಿ ಕೇಳ್ತಿದ್ದೆ, ಇನ್ನೊಂದ್ಸಲ ಯಾವುದೋ ಒಂದು ಆಕ್ಷನ್ ಪಿಕ್ಚರ್ ನೋಡೋಣ ಅನ್ಸುತ್ತೆ, ಇನ್ನೊಂದನ್ನು ಹಾರರ್ ನೋಡೋಣ ಅಂತ ಅನ್ಸುತ್ತೆ. ಇಲ್ಲಿ ಒಬ್ಬ ನೋಡುಗನಾಗೇನೆ ನನಗೆ ವಿಭಿನ್ನವಾದಂತ ಸಿನಿಮಾಗಳನ್ನ ನೋಡ್ಬೇಕು ಅಂತ ಅನ್ನಿಸ್ದಾಗ ನಾನು ಮಾಡೋ ನಾವು ಹಂಗ ಅದೇ ತರನೇ ಇರ್ಬೇಕಲ್ವಾ ಅಂತ ಅನ್ನುವಂಥದ್ದು ನಾನು ಚಿಕ್ಕ ನಾನು ಸುಮಾರು ಸಲ ಹೇಳ್ತಿರ್ತೇನಲ್ಲ ರೀ, ನಾನು ನೋಡುಗನಾಗೇನೆ ಬೇರೆ ಬೇರೆ ಥರದ ಪಿಕ್ಚರ್ ನೋಡ್ಬೇಕು ಅಂತ ಅನ್ಸುತ್ತಲ್ವಾ, ತಾನೇ ಒಂದೇ ಥರದ ಹೆಂಗೆ ಅದು ಆಕ್ಚುಲಿ ಏನು ಅಂತಂತಂದ್ರೆ ಇತ್ತೀಚಿನ ದಿವಸಗಳಲ್ಲಿ ಆಡಿಯನ್ಸ್ನು ಕೂಡ ಒಂದಿಷ್ಟು ವಿಭಿನ್ನವಾದಂಥ ಸಿನಿಮಾಗಳನ್ನ ಕೈ ಹಿಡಿತಾ ಇದ್ದಾನೆ ಗೊತ್ತಾ. ಅದು sharan ಒಳಗಡೆ ಇರೋ ಒಬ್ಬ ಕಲಾವಿದನಿಗೆ ಎಂಥ ದೊಡ್ಡ ಶಕ್ತಿ, ಎಂಥ ದೊಡ್ಡ ಆಶೀರ್ವಾದ ಅಂತಂತಂದ್ರೆ, ನಾವು ಆಕ್ಚುಲಿ ಫಸ್ಟ್ ಕೈಗೆತ್ಕೊಂಡಿದ್ದು ಅವತಾರ ಪುರುಷ. ಅವತಾರ ಪುರುಷದಲ್ಲೇನೆ ನಾವು ಚೆನ್ನಾಗಿ ಒಂದು ಕ್ಲಾರಿಟಿ ಇತ್ತು ನಮ್ಮ ತಲೆಯಲ್ಲಿ. ನಾವು ಒಂದು ಚೂರು ನಮ್ಮ ಬಾಕ್ಸ್ ಅನ್ನ ಬಿಟ್ಟು ಹೊರಗಡೆ ಹೋಗಿ ಒಂದು ಚಿಕ್ಕ ರಿಸ್ಕಿನ ಆಟ ಆಡ್ತಾ ಇದ್ದೀವಿ ಅಂತ. ಸೊ ಅಲ್ಲಿ ಜನ ನಮ್ಮ ಜೊತೆಲಿ ಇದ್ದಿದ್ದು. ಎರಡನೇದು ಅತೀ ದೊಡ್ಡ ನನ್ನ ವೃತ್ತಿ ಜೀವನದಲ್ಲೇನೆ ಒಂದು ಇಂಥ ಪ್ರಯತ್ನಗಳಿಗೆ, ಪ್ರಯೋಗಗಳಿಗೆ ಒಂದು ಟರ್ನಿಂಗ್ ಪಾಯಿಂಟ್ ಅಂದ್ರೆ ಅದು ಗುರು ಶಿಷ್ಯರು. ಗುರು ಶಿಷ್ಯರು ಮಾಡ್ಬೇಕಾದ್ರೇನೆ ನಾನು ಅರ್ಧಕ್ಕರ್ಧ ಅಂದ್ರೆ ನಾನು ಹೇಳ್ತಾ ಇರೋದು sharan ತನ ಇದೆಯಲ್ಲ ಸ್ಟೈಲು, ಅದನ್ನ ಕರೆಕ್ಟಾಗಿ ಅರ್ಧಕ್ಕರ್ಧ ಕಟ್ ಮಾಡಿದ್ದೆ. ನಮಗೆ ಇದ್ದಿದ್ದು ಹೆಂಗೆ ಅಂತಂದ್ರೆ ಗುಡು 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 ಅಂತಿತ್ತು. ಒಂದು ಕಲಾವಿದನಾಗಿ, ಇನ್ನೊಂದು ನಿರ್ಮಾಪಕನಾಗಿ. ಆ ಸಿನಿಮಾ ನಾವೇ ನಿರ್ಮಾಣ ಅಲ್ವಾ, ಎರಡೂ ತರದಲ್ಲಿ ಗುಡುಗುಡು ಒಂಥರ ಕಲಾವಿದನಾಗಿ ಅಂದ್ರೆ ಬಾಗಿಲು ಕ್ಲೋಸ್ ಆಗ್ಬಿಡುತ್ತಲ್ವಮ್ಮ. ಮುಂದೆ ನನಗೆ ಅಯ್ಯೋ ಇಲ್ಲ ಇದೇ ತರದ ಪಾತ್ರಗಳು ಅಂತ. ನಿಜ ಹೇಳ್ತೀನಿ ಕೇಳಿ, ಗುರು ಶಿಷ್ಯರು ಚಂದ ಆಗಿದ್ದಕ್ಕೆ ತಾನೆ choo mantar ಅನ್ನುವಂತ ಒಂದು ಪ್ಲಾಟ್ ನನಗೆ ಸಿಕ್ಕಿದ್ದಂಥದ್ದು. ಸೊ ಹಾರರ್ ಇವಾಗ ಹೇಳ್ತೀನಿ ನಿಮ್ಮ ಕ್ವಶನ್, ಹಾರರ್ ಭಕ್ತ ನಾನು, ಹಾರರ್ ಸಿನಿಮಾ ಭಕ್ತ, ಹಾರರ್ ಸಿನಿಮಾ ಫ್ಯಾನ್ ನಾನು. ಎಲ್ಲರಿಗೂ ಹೇಳ್ತಾ ಇರ್ತೀನಿ, ದಿವ್ಸಕ್ಕೆ 3-3 ಪಿಕ್ಚರ್ ಬೇಕಾದ್ರೆ ನೋಡ್ತೀನಿ ನಾನು. ಸೊ ಅಂಥದ್ರಲ್ಲಿ ನನ್ಗೆ ಇಷ್ಟವಾಗಿರೋ ಜಾನರಲ್ಲಿ ಪಾತ್ರ ಮಾಡುವಂಥದ್ದು ಒಂದು ಅವಕಾಶ ಸಿಗುತ್ತಲ್ಲ, ಇದು ಎಷ್ಟು ಎಂತ ಪುಣ್ಯ ನಮಗೆ ಒಬ್ಬ ಕಲಾವಿದನಿಗೆ. ಸೊ ಹಾಗಾಗಿ ಇವತ್ತೇನು ಬ್ರ್ಯಾಂಡ್ ಅಂತ ಅಂತದಲ್ಲ, ಹಾರರ್ ಸಿನಿಮಾನ ಇಷ್ಟಪಡ್ತಾ ಇದ್ದಾರೆ ಅಂತ ಅನ್ನೋದಾದ್ರೆ ನೋಡಿ, ಅಂತ ಒಳ್ಳೆ ಮಾಂತ್ರಿಕ ಇವತ್ತು ನಮ್ಗೆ ಸಿಕ್ಕಿದ್ದಾರೆ. ಹಾರರ್ ಸಿನಿಮಾನ ಚಂದ ಜನಕ್ಕೆ ತಲುಪಿಸುವಂತ ಒಂದು ಸೂಪರ್ ಡೈರೆಕ್ಟರ್ ನಮಗೆ ಸಿಕ್ಕಿರುವಂಥದ್ದು. ಈಗ ಅವ್ರು ಬೇರೆ ಇನ್ನೊಂದು ಸಿನಿಮಾನ ಅಧಿಕೃತವಾಗಿ ಬೇರೆ ನಾವು ಅದೇ ಹಂಗೇನೋ ಮಾಡೋಣ ಹಿಂಗೇನೋ ಮಾಡೋಣ ಅಂತಂದ್ರೆ ಬಿಟ್ಟೇ ಬಿಟ್ರು ಅವರು. ಸೊ ಅವ್ರ ಜೊತೆಲಿ ಇದೊಂದಲ್ಲ ಇನ್ನೆರಡಲ್ಲ, ಅವ್ರ ಜೊತೆಲಿ ಒಂದು 100 ಸಿನಿಮಾ ಮಾಡಿದ್ರು ಕೂಡ ನಮಗೆ ಸಾಕು ಅಂತ ಅನ್ಸೋದಿಲ್ಲ, ಅಷ್ಟು ಒಳ್ಳೆ ನಿರ್ದೇಶಕರು.
Thank you sir.
Thank you so much sir.
ಎಲ್ಲ ಆ್ಯಕ್ಚುಲಿ ಪ್ರೊಡ್ಯೂಸರ್ ಅವ್ರು ಸಾಥ್ ಕೊಟ್ಟಿದ್ದಕ್ಕೆ ಇವತ್ತು.
Thank you.
Thank you, thank you.
ಮತ್ತೆ ಇನ್ನೊಂದು, ನಮ್ಮ ಚಿತ್ರದ ಕ್ಯಾರೆಕ್ಟರ್ ಡೈನಮೋ ಅನ್ನೋ ಒಂದು ಕ್ಯಾರೆಕ್ಟರ್ನ ಎಷ್ಟು ರೀಚ್ ಆಗಿದೆ ಅಂತಂದ್ರೆ, ಒಬ್ಬ ಅಕ್ಷಯ್ ಅನ್ನೋ ಒಬ್ಬ ಆರ್ಟಿಸ್ಟ್, ಅವ್ರು ಯಾರು ಅಂತ ನಮಗ್ ಗೊತ್ತಿಲ್ಲ, ಅವ್ರಿಗೆ ನಾವ್ ಯಾರು ಅಂತ ಗೊತ್ತಿಲ್ಲ. ಒಂದ್ ಸಿನಿಮಾನ ನೋಡ್ಕೊಂಡು ಒಂದು ಕ್ಯಾರೆಕ್ಟರ್ನ ಚಿತ್ರ ಬಿಡಿಸಿ ಅದನ್ನ ನಮ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಕಳ್ಸಿದ್ರು. ನಾನು ಪಾಪ ಅವ್ರನ್ನ ಕರೆದೆ, ನೀವು ಅವ್ರನ್ನ ಇದನ್ನ sharan ಸರ್ಗೆ ಪ್ರೆಸೆಂಟ್ ಮಾಡ್ಬೇಕು ಅಂತ. ಓಪನ್ ಮಾಡಿ, ಅದನ್ನ ಓಪನ್ ಮಾಡಿ. ಒಬ್ಬ ಮೈಸೂರಿಂದ ಇಲ್ಲಿಗೆ ಬಂದಿದ್ದಾರೆ ಆಕ್ಚುಲಿ. Thanks Akshay ಅವರೇ. ನಮ್ರತಾ ಮೇಡಮ್, ಇಷ್ಟೊತ್ತಂಗೆ ಕೂತಿದ್ರಿ ಪಾಪ, ನಿಮ್ಗೆ thank you so much ಬಂದಿದ್ದಕ್ಕೆ. ಎಲ್ಲರಿಗೂ ತುಂಬಾ thanks, ಎಲ್ಲಾ ಮೀಡಿಯಾದವ್ರಿಗೂ.